ಔಟ್ ಆಫ್ ಸ್ಟೇಷನ್ ಇದೆ ನನ್ನ ನಾಲಿಜಲಿಕ್ಕೆ ಅಸ್ಪಷ್ಟವಿದ್ದು ಈ ವಿಷಯ ಸ್ವಲ್ಪ ಗೊತ್ತಿಲ್ಲ ಅಂತ ಹೇಳಿದ್ರು ಹಾಗೆ ಸರ್ ಅವರು ಸಾಮಾಜಿಕ ಪ್ರತಿಯೊಂದು ದೊಡ್ಡ ನಮ್ಮ ಏನು ಘಟನೆ ಕಾನೂನು ಹೋರಾಟ ಪ್ರಾರಂಭ ಮಾಡಿದ್ದಾರೆ ಕಾನೂನು ಹೋರಾಟ ಆದಮೇಲೆ ಏನೂ ವಿಷಯ ಲಾಭ ಆಮೇಲೆ ಕೆಟ್ಟದ್ದು ನಾವು ಸಪೋರ್ಟ್ ಮಾಡೋದು ಒಳ್ಳೆಯದನ್ನು ಕೂಡ ಬೆಂಬಲಿಸ್ತೀವಿ ಹಾಗೆ ಮುಂದೆ ಏನಾಗುತ್ತೆ ಹಾಗಾಗಿ ನಮ್ಗೇನು ಅರ್ಧ ಅರ್ಧಂಬರ್ಧ ವಿಷಯ ಮಾತಾಡಿ ಅದನ್ನು ಇನ್ನೊಂದೇನೋ ಏನೋ ಬೇಡದನ್ನ ಕ್ರಿಯೇಟ್ ಮಾಡ್ಕೊಳ್ಬಾರ್ದು ವಿಷಯ ಗೊತ್ತಾದ್ಮೇಲೆ ನಾವು ಇಲ್ಲ ಅದರ ಮುಂದೆ ಇರ್ತೀವಿ ಅದನ್ನ ಮುಂದೆ ತಿಳಿದು ಅದು ಏನಂದ್ರೆ ಮೇಡಮ್ ತೀರ್ಮಾನ ತೆಗೆದುಕೊಳ್ಳೋದೇ ಒಂದು ಮೇಲ್ವರ್ಗ ಅಂತ ಇದೆ ನಿಮ್ಗೆ ಗೊತ್ತಿದ್ದ ನಾವು ಇಲ್ಲ ಅಂತ ಎಲ್ಲ ತೀರ್ಮಾನಗಳು ಅಲ್ಲಿ ಅವಮಾನ ನನ್ನ ತೀರ್ಮಾನವನ್ನು ಬಹುಶಃ ಯಾರು ಗೌರವಿಸಲ್ಲ ಅಂತ ಅಂದ್ಕೊಳ್ತೀವಿ ಅವರೆಲ್ಲ ಕೂತು ನಿರ್ಧಾರ ಮಾಡ್ತಾರೆ ಬಹುಶಃ ಅದು ಆಗದೆ ಇರಲಿ ಅಂತ ಭಾವಿಸ್ತೀವಿ ಮೇಡಮ್ ಕೆಲಸಗಳು ಆಗದೇ ಇರಲಿ ಕನ್ನಡಿಗಾಗಲೇ ಪುನೀತ್ ರಾಜ್ಕುಮಾರ್ ಅಂತ ಮಾಡಿದ್ವಿ ಇವನು ಬೇಡ ಕೆಟ್ಟದಾಗದೇ ಇರಲಿ ಒಳ್ಳೇದಾಗ್ಲಿ ಮತ್ತೆ ಯಾರು ಸದ್ಯದಲ್ಲ ಅವ್ರ ಆಶವಾದ ಸಿಗ್ಲಿ ಅವ್ರ ಕುಟುಂಬಕ್ಕೆ ಜನ್ಮ ಸಿಗ್ಲಿ ನಾವು ಎಲ್ಲ ಸೇರ್ತಿವಿ ಕೆಟ್ಟದಾಗದೇ ಇರಲಿ ಅಂತ ಭಾವಿಸ್ತೀವಿ ಮಾರಾಟದಲ್ಲ ಯಾರು ಕೊಲೆ ಮಾಡ್ತಾರೋ ಬಟ್ ಬಹುಶಃ ನನ್ನ ಅಭಿಪ್ರಾಯ ಬಂದು ಸಾಮಾಜಿಕ ಪ್ರಜ್ಞೆಯಿಂದ ಅವ್ರು ಕೊಲೆ ಮಾಡಿಲ್ಲಾರು ಬಟ್ ಒಳಗಡೆ ಏನಾದರೂ ಜನ ನನಗೆ ಗೊತ್ತಿಲ್ಲ ಗೊತ್ತಿಲ್ಲದೆ ನಾನು ಏನೂ ಹೋಗಿ ಅದು ಹಭಾಸ ಆಗಬಾರ್ದು ನನ್ನ ಪ್ರಾರ್ಥನೆ ಕಾನೂನು ತನಿಖೆ ನಿದ್ದಾ ಇದ್ದಾರೆ ಅದೆಲ್ಲ ಆದಮೇಲೆ ನಾನೆಲ್ಲರೂ ಸೇರಿ ಮಾಡಲಿಕ್ಕೆ ಸಂದಿದ್ದೆ ಅಂತ ಇದೆ ನಮ್ಮ ಅಭಿಪ್ರಾಯಗಳಿಗೆ ಎಲ್ಲರಿಗೂ ಮನ್ನಣೆ ಇದೆ ನಮಗೆ ಯಾರ್ಯಾರು ಏನೇನು ಅಭಿಪ್ರಾಯ ಎಲ್ಲ ಸಲ್ಲಿಸಬಹುದು ಕಾನೂನು ಚೌ ಕಾನೂನು ಚೌಕಟ್ಟಲ್ಲಿ ಏನು ನಡೆಯುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ತನಿಖೆ ಮತ್ತು ಆಧಾರಗಳಿಂದ ಏನೂ ನಿರ್ಧಾರ ಮಾಡೋಕ್ಕಾಗಲ್ಲ ಆದರೆ ಒದಗಿಸಿದ ಮೇಲೆ ಬಹುಶಃ ನಮಗೆಲ್ಲರೂ ಕಾನೂನು ಪ್ರಕಟ ಇರೋದಂತ ಹೇಳ್ತೀನಿ ನಾನು ತುಂಬ ರೈತರ ಹೋರಾಟ ಇನ್ನೊಂದು ದಿನ ಹೋರಾಟ ಮಾಡಿ ನಮ್ಮ ಮೇಲೆ ಕೆಸರ ಹೆಚ್ಚು ಮಾಡಿದ್ರೆ ಗೊತ್ತಿದೆ ನಾವು ಮಾಡಿದ್ರ ತಪ್ಪು ನಮಗೆ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ ಹಾಗಾಗಿ ಏನು ಕಾನೂನಲ್ಲಿ ಏನು ದಾಖಲೆ ಅಂದರೆ ನಾವು ಎವಿಡೆನ್ಸ್ ಎಲ್ಲ ಆದಮೇಲೆ ತಪ್ಪು ಯಾರ್ದು ಗೊತ್ತಾದರೆ ಆವಾಗ ನಾವು ಮಾತಾಡಲಿಕ್ಕೆ ಹೆಚ್ಚಿರುತ್ತೆ ಇದು ತುಂಬ ಸೂಕ್ಷ್ಮ ವಿಚಾರ ಆದ್ರಿಂದ ಸುಮ್ಮನೆ ನಾವೇನೋ ಮೈಕಿದೆ ಇದೆ ಕ್ಯಾಮ್ರಾ ಇದೆ ಅಥವಾ ಮೀಡಿಯೋ ಇದೆ ಅಂತ ಬರಬಡಿಸಿ ಅದನ್ನು ತಪ್ಪು ದಾರಿ ಕಂಡು ಸ್ವಲ್ಪ ತಾಳ್ಮೆಯಿಂದ ಕಾದು ಯಾರೇ ತಪ್ಪು ಮಾಡಿಲ್ಲ ಸರ್ ನಾವೇ ತಪ್ಪು ಮಾಡಿದ್ದು ಅಥವಾ ಒಂದು ನಡೆ ತಪ್ಪು ತಪ್ಪ ಮಾಡಿ ಚಿತ್ರದಿಂದ ಹಿಡಿಯಿದ್ದಾರೆ ಅಂತ ಬುದ್ಧಿ ಹೇಳ್ತಾರೆ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಆಗಿದ್ರೆ ಅದನ್ನು ತಿನ್ಕೊಡ್ತಾ ಅಂತ ಬುದ್ಧಿ ಅವ್ರಿಗೂ ಇದೆ ಅಂತ ಬರ್ತೀನಿ ಸರ್ ಪೋಷಕ ನಾವೆಲ್ಲರೂ ಸೇರಿ ಇದನ್ನು ಸರಿ ಮಾಡೋಣ ಇದನ್ನು ರೀ ಹೇಳ್ಕೊಂಡೋಗೋದು ನಾವೆಲ್ಲರೂ ಸರಿ ತಪ್ಪಾಗಿ ಇದನ್ನು ಸರಿ ಹೋಗೋಣ ಅಂತ